ಪ್ರಿಯ ವೀಕ್ಷಕರೇ, 2016ರ ನಂತರ ಮೊಟ್ಟ ಮೊದಲ ಬಾರಿಗೆ RCB final ಲಗ್ಗೆ ಇಟ್ಟಿದೆ. ಈ ಒಂದು ಫೈನಲ್ನಲ್ಲಿ ಪಂಜಾಬ್ ಜೊತೆಗೆ ಸೆಣಸಲಿದೆ. ಈ ಒಂದು ಸುಸಂದರ್ಭದಲ್ಲಿ ಎಲ್ಲ RCB ಅಭಿಮಾನಿಗಳು, ವಿಶೇಷವಾಗಿ ನಾವು ಕಟ್ಟ RCB ಅಭಿಮಾನಿಗಳು, RCBನೇ ಕಪ್ ಗೆಲ್ಲಿ, ನಮ್ಮ ಕರುನಾಡಿನ ಹೆಸರು ಉಳಿಸ್ಲಿ ಅನ್ನುವಂಥ ಒಂದು ಆಶಾಭಾವನೆ ವ್ಯಕ್ತಪಡಿಸ್ತಾ ಇದ್ದೇವೆ. ಇನ್ನು ಬಹಳಷ್ಟು ಜನ RCB ಸೋಲ್ಲಿ ಅಂತ ಹೇಳಿ ಬೇರೆ ರಾಜ್ಯದಿಂದ ಅಲ್ಲ, ನಮ್ಮ ಕರ್ನಾಟಕ ರಾಜ್ಯದ ಕೆಲವೊಂದು ಮನಸ್ಥಿತಿಯವರು ಮಾತಾಡ್ಕೊಳ್ತಾರೆ. ಆ ಸೋಲಿನಲ್ಲಿ ಅವರಿಗೆ ಏನು ಸಂತೋಷ ಇದೆಯೋ ನಮಗೆ ಅರ್ಥ ಆಗೋದಿಲ್ಲ. RCB ಅಂತ ಹೇಳಿದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು, ಬೆಂಗಳೂರು ಅಂದ್ರೆ ಕರ್ನಾಟಕ. ನಮ್ಮ ಅಭಿಮಾನ ಏನಿದೆ ಈ ಮಣ್ಣಿಗಾಗಿ ಮೀಸಲಾಗಿದೆ. ಕನ್ನಡ ನಾಡು ನುಡಿ ನೆಲ ಜಲದ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ಕನ್ನಡಿಗರು ರಾಜಿಯಾಗಲ್ಲ ಅಂತ ನಾವು ಹೇಳ್ತೀವಿ. ಈ ಒಂದು ವಿಚಾರದಲ್ಲಿ IPL ನಲ್ಲಿ ಬಹಳಷ್ಟು ಸ್ನೇಹಿತರು ಬೇರೆ ಬೇರೆ ಟೀಮಿಗೆ ಸಪೋರ್ಟ್ ಮಾಡ್ತಾರೆ. ಯಾಕಪ್ಪ ಅಂತ ಕೇಳಿದಾಗ, ಕೆಲವೊಂದು ಸಂದರ್ಭದಲ್ಲಿ ಕ್ರೀಡಾ ಮನೋಭಾವದಲ್ಲಿ ಈ ಕೆಲವು ಆಟಗಾರರ ವಿಶ್ವಾಸದ ಮೇಲೆ ಅವರು ಅಭಿಮಾನ ವ್ಯಕ್ತಪಡಿಸ್ತಾರೆ. ಒಂದು ವಿಚಾರದಲ್ಲಿ ಅದು ಸರಿ ಅಂತ ಅನ್ಸತ್ತೆ. ಕೆಲವೊಂದು ವಿಭಾಗದಲ್ಲಿ ನಾವು ಯೋಚನೆ ಮಾಡ್ಬೇಕಾದ್ರೆ, ಅವರು ಅಭಿಮಾನ ತೋರಿಸಿದಂತ ತಂಡ ಸೋಲೊಪ್ಪಿದರೂ ಸಹ ಅವರ ಮನಸ್ಥಿತಿ ಬದಲಾಗೋದಿಲ್ಲ. ಉದಾಹರಣೆಗೆ ಚೆನ್ನೈ ಸಪೋರ್ಟ್ ಮಾಡುವಂತವ್ರು ಧೋನಿ ಹೆಸರಿನಲ್ಲಿ ಸಪೋರ್ಟ್ ಮಾಡ್ತಾರೆ. ಧೋನಿ ಒಬ್ಬ ಪ್ರತಿಭಾನ್ವಿತ ಕ್ರೀಡಾಪಟು, ಉತ್ತಮವಾದ ಕೊಡುಗೆ ದೇಶಕ್ಕೆ, ದೇಶದ ಆಟಕ್ಕೆ, ಕ್ರೀಡಾ ಮನೋಭಾವದಲ್ಲಿ ಕೊಟ್ಟಿದ್ದಾರೆ. ಅವರ ಸಪೋರ್ಟ್ ಮಾಡಿ ಅವರ ಬೆಂಬಲಿಗರಾಗಿ ಆ ಚೆನ್ನೈ ತಂಡ ಸಪೋರ್ಟ್ ಮಾಡಿದ್ರೆ ಒಂದು ಅರ್ಥ ಇದೆ ಅಂತ ನಾವು ಅನ್ಕೋಬಹುದು. ಈಗ ರೋಹಿತ್ ಶರ್ಮಾದ ಅಭಿಮಾನಿಗಳಾಗಿರ್ಬೋದು, ಹಾರ್ದಿಕ್ ಪಾಂಡ್ಯ ಅಭಿಮಾನಿಗಳಾಗಿರ್ಬೋದು, ಈ ತರ ಮುಂಬೈ ಸಪೋರ್ಟರ್ಸ್ ಎಲ್ಲ ಇರ್ತಾರೆ. ಆದ್ರೆ ಈಗ IPL ತಂಡದಲ್ಲಿ ಮುಂಬೈನೂ ಇಲ್ಲ, ಚೆನ್ನೈನೂ ಇಲ್ಲ. ಈ ತರ ಅವರು ಸಪೋರ್ಟ್ ಮಾಡುವಂತ ಬಹಳಷ್ಟು ತಂಡಗಳು ಔಟ್ ಆದ್ರೂ ಸಹ ಅವರು RCB support ಮಾಡದೆ ಮತ್ತೊಂದು ತಂಡಕ್ಕೆ ಸಪೋರ್ಟ್ ಮಾಡಿದಾಗ ನಾವು ಅವರ ಮನಸ್ಥಿತಿ ಅರ್ಥ ಮಾಡ್ಕೋಬೇಕಾಗತ್ತೆ. ದಯವಿಟ್ಟು ಇಂಥ ಮನಸ್ಥಿತಿಯಿಂದ ಹೊರಗೆ ಬನ್ನಿ. ನಮ್ಮ ಈ ಅಭಿಮಾನ ಈ ಕರುನಾಡಿನ ಮಣ್ಣಿಗಾಗಿ ಮತ್ತು ಈ ನಾಡಿನ ಹೆಸರಿಗಾಗಿ, ಬೆಂಗಳೂರು ಎನ್ನುವಂತ ಈ ಹೆಸರಿಗಾಗಿ ನಮ್ಮ ಈ ಅಭಿಮಾನವಿದೆ. 17 ವರ್ಷಗಳ ಒಂದು ಪ್ರತಿಫಲ ಈ 18ನೇ ವರ್ಷ ದೊರೆಯಲಿದೆ. ಈ ವರ್ಷ 18ನೇ ಸೀಸನ್. ವಿರಾಟ್ ಕೊಹ್ಲಿ ಅವರ ಜೆರ್ಸಿ ನಂಬರ್ 18. ಇವತ್ತಿನ ದಿನಾಂಕವೂ ಸಹ 18 ನಂಬರ್ಗೆ ಹೋಗಿ ತಲುಪತ್ತೆ. ಹಾಗಾಗಿ ನಾವೆಲ್ಲರೂ ಒಂದು ಆಶಾಭಾವನೆ ಹೊಂದಿದ್ದೇವೆ. ಇವತ್ತಿನ ದಿನ ಸಂಜೆ 7:30ಕ್ಕೆ ಆರಂಭವಾಗುವಂತ RCB final match RCB ಗೆಲ್ಲಿ ಅಂತ ಆಶಿಸ್ತೇವೆ. ಈ ಒಂದು ಸುಸಂದರ್ಭದಲ್ಲಿ ಮುಂಚಿತವಾಗಿ ನಾವು ಸೆಲೆಬ್ರೇಷನ್ ಮಾಡ್ತಾ ಇದ್ದೇವೆ. ಕೆಲವೊಂದು ವಿಭಾಗದಲ್ಲಿ ನಾವು ಸ್ವಲ್ಪ ಓವರ್ ಮಾಡ್ತಾ ಇದೀವಿ ಅಂತ ಅನ್ಸಿದ್ರು ಸಹ ಇದೊಂದು ಅಭಿಮಾನ ನಮ್ದು. ಯಾವುದೇ ವಿರೋಧ ಇಲ್ಲ, ಯಾವುದೇ ತಂಡದ ವಿರೋಧ ಅಲ್ಲ. ನಮ್ಮ ಅಭಿಮಾನ ಕೇವಲ ಈ ಮಣ್ಣಿಗಾಗಿ, ಮಣ್ಣಿನ ಮಕ್ಕಳಿಗಾಗಿ. ಬಹಳಷ್ಟು ಜನ ಕೇಳ್ತಾರೆ, ಈ ಕರ್ನಾಟಕ ತಂಡದಲ್ಲಿ, RCB ತಂಡದಲ್ಲಿ ಎಷ್ಟು ಜನ ಕನ್ನಡಿಗರಿದ್ದಾರೆ ಅಂತ ಹೇಳಿ. ಮಯಾಂಕ್ ಅಗರ್ವಾಲ್ ಕನ್ನಡಿಗರಾಗಿದ್ದಾರೆ, ಮತ್ತೆ ನಮ್ಮ ದೇವದತ್ ಪಡಿಕಲ್ ಕನ್ನಡಿಗರಾಗಿದ್ದಾರೆ, ಮನೋಜ್ ಅವರು ಕನ್ನಡಿಗರಾಗಿದ್ದಾರೆ. ಈ ತರ ಒಂದ್ ನಾಲ್ಕೈದು ಜನ ಇದ್ದಾರೆ. ಕನ್ನಡಿಗರು ಯಾರಿದ್ದಾರೆ ಅನ್ನಕ್ಕಿಂತನೂ ಕನ್ನಡಿಗರಾಗಿ ಯಾರು ಹೋರಾಡ್ತಾ ಇದ್ದಾರೆ ಅನ್ನುವುದೇ ಮುಖ್ಯವಾಗಿರುತ್ತೆ. ಈ ಒಂದು ವಿಚಾರದಲ್ಲಿ ನಿಮ್ಮ ತಂಡ ಈ ಒಂದು ಫೈನಲ್ಗೆ ಬಂದಿಲ್ಲ ಅಂದಾಗ ಬಹಳಷ್ಟು ಕನ್ನಡಿಗರಲ್ಲಿ ನಾನು ವಿನಮ್ರಪೂರ್ವಕ ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ನೀವು ಆರ್ಸಿಬಿಗೆ ಬೆಂಬಲಿಸಿ. ಇದೊಂದು 18 ವರ್ಷದ ಸತತ ತಪಸ್ಸಿನ ಒಂದು ಫಲ ಈ ಒಂದು ಫೈನಲ್ ಆಗಲಿದೆ. ಕಳೆದ ಬಾರಿ ನಾವು ಯಾವ ತರ ಪಂಜಾಬಿಗೆ ಸೋಲಿಸಿದ್ದೇವೆ, ವಿಶೇಷವಾಗಿ ಶ್ರೇಯಸ್ ಅಯ್ಯರ್ ಕಳೆದ ಒಂದು ಮ್ಯಾಚ್ ತುಂಬಾ ಚೆನ್ನಾಗಿ ಆಡಿದ್ದಾರೆ, ಅವರ ಆಟಕ್ಕೆ ಗೌರವವಿದೆ, ಪಂಜಾಬ್ನ ಒಂದು ಪ್ರಯತ್ನದ ಮೇಲೆ ನಮಗೆ ಗೌರವವಿದೆ. ಆದ್ರೆ ಈ ಒಂದು ಗೌರವದ ಹಿಂದೆ ನಮ್ಮ ಒಂದು ಆಶಾಭಾವನೆ ಏನಿದೆ ಅಂತ ಹೇಳಿದ್ರೆ, ಈ ವರ್ಷ ಕಪ್ ನಾವು ಗೆಲ್ಲೇಬೇಕು ಅನ್ನುವಂತ ಒಂದು ಆಶಾಭಾವನೆ ಇದೆ. ಖಂಡಿತ ಈ ವರ್ಷ ನಾವು ಕಪ್ ಗೆಲ್ತೀವಿ. ನಿಮ್ಮೆಲ್ಲರ ಸಹಕಾರ, ವಿಶೇಷವಾಗಿ ಆ ಭಗವಂತನ ಕೃಪೆ ನಮ್ಮ ಮೇಲೆ ಇರಲಿ ಅಂತ ಆಶಿಸ್ತಾ, ಆ ಭಗವಂತ ನಮ್ಮ ಆರ್ಸಿಬಿ ತಂಡಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ಆಶಿಸ್ತೇನೆ. ಈ ಸಂದರ್ಭದಲ್ಲಿ ರಾಜಕೀಯ ಪ್ರೇರಿತ ಬಹಳಷ್ಟು ಹೇಳಿಕೆ ಇವತ್ತಿನ ವಿದ್ಯಮಾನದಲ್ಲಿ ಚಲಾವಣೆಗೆ ಬರ್ತಾ ಇದೆ. ರಾಜಕೀಯ ಹೇಳಿಕೆಗಳು ಆಟಕ್ಕೆ ಬರಬಾರ್ದು ಅನ್ನೋದೇ ನನ್ನ ಒಂದು ಆಶಯ. ದಯವಿಟ್ಟು ಯಾರೇ ಒಂದು ಕ್ರೀಡಾ ಮನೋಭಾವದಲ್ಲಿ ರಾಜಕೀಯ ತರ್ತಾ ಇದ್ದೀರಿ, ದಯವಿಟ್ಟು ತರಬೇಡಿ. ರಾಜಕೀಯನೇ ಬೇರೆ ಮತ್ತೆ ಈ ಆಟದ ಲೋಕನೇ ಬೇರೆ. ನೀವೆಲ್ಲರೂ ಒಂದಾಗಿ ಆರ್ಸಿಬಿಗೆ ಬೆಂಬಲಿಸಿ ಅಂತ ಹೇಳಿ ಮನವಿ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೇನೆ. ನಮ್ಮ ಆರ್ಸಿಬಿಗೆ ಆ ಭಗವಂತ ಈ ವರ್ಷ ಕಪ್ ಕೊಡಿಸ್ಲಿ ಅಂತ ಹೇಳಿ ಆ ದೇವರಲ್ಲೂ ಸಹ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ RCB.